ನನ್ನ ಬಲಗಡೆಗೆ ರಾಜು ಕಡಿಯಾಳ್ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ಆದಿವಾಸಿ ಸಂಘದ ಹಿರಿಯ ಉಪಾಧ್ಯಕ್ಷರು, ಬಲಗಡೆ ಇನ್ನೊಬ್ರು ನಮ್ಮ ಸ್ನೇಹಿತರು ಸೋದರು ಬಿ.ಆರ್. ಮುನಿರಾಜು ಅಂತೇಳಿ, ಇವರು ಅಖಿಲ ಭಾರತ ದಲಿತ ಕ್ರಿಯಾ ವೇದಿಕೆಯ ರಾಷ್ಟ್ರೀಯ ಅಧ್ಯಕ್ಷರು. ಅದ್ರ ಪಕ್ಕದಲ್ಲಿ ಬಾಲರಾಜು ಅಂತೇಳಿ ಅವರು ಚರ್ಮೋದ್ಯೋಗಿ ಸಂಘಗಳ ಅಧ್ಯಕ್ಷರು. ನನ್ನ ಎಡಗಡೆಗೆ ಪಿ ಮೂರ್ತಿ ಅಂತೇಳಿ ಈಗ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು. ಇನ್ನೊಬ್ರು ನಮ್ಮ ಅಮರಾಯಿ ಅಂತೇಳಿ, ಇವರು ಗುಲ್ಬರ್ಗಾ ಜಿಲ್ಲೆ ಆದಿಜಾಂಬ ಸಂಘದ ಕಾರ್ಯಾಧ್ಯಕ್ಷರು. ನಮ್ಮ ಸಂಜಯ್ ಅಂತೇಳಿ ನಮ್ಮ ಆದಿಜಾಂಬ ಸಂಘದ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರು. ಈಗ ಈ ಪತ್ರಿಕಾಗೋಷ್ಠಿಗೆ ಮುಂಚೆ ನಾವು ಮೊದಲು ಒಂದು ನಾಡಗೀತೆಯ ಮೂಲಕ ಒಂದು ಈ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದನ್ನ ನಮ್ಮ ಬೆಂಗಳೂರು ಮುನಿಯಪ್ಪ ಅಂತೇಳಿ ಅವರು ನಡೆಸ್ಕೊಡ್ಬೇಕು ಅಂತೇಳಿ ಕೇಳ್ಕೊತೀವಿ.
ಈಗಾಗಲೇ ಬಹಳಷ್ಟು ವರ್ಷ ವಿಳಂಬವಾಗಿದೆ. ಮಾದಿಗರ ಆಕ್ರೋಶಕ್ಕೆ ಸರ್ಕಾರವೇ ಕಾರಣ. ಇವತ್ತ ಏನು ಒಳ ಮೀಸಲಾತಿ ಒಂದೇ ಒಂದು ಬೇಡಿಕೆ ಇಟ್ಕೊಂಡು 30 ವರ್ಷ ಇಡೀ ರಾಜ್ಯದಂತೆ ನಾನಾ ರೀತಿಯಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ದತ್ತಾಂಶಗಳು ತಮ್ಮ ಹತ್ರ ಇದೆ. ಆ ದತ್ತಾಂಶಗಳ ಮೇಲೆ ಈ ಒಳ ಮೀಸಲಾತಿ ವರ್ಗೀಕರಣ ABCD ಜಾರಿಗೆ ಮಾಡಬೇಕು, ಈ ಜನಾಂಗಕ್ಕೆ ನ್ಯಾಯ ಕೊಡಿಸ್ಬೇಕು. ಇಲ್ಲ ಅಂದರೆ ಮಾದಿಗರಿಗೆ ಅನ್ಯಾಯ ಆಗ್ತದೆ. ತಾವು ಜನ ಹೇಳ್ತದ ಹಿಂದುಳಿದ ವರ್ಗಗಳ ಹರಿಕಾರ ಅಂತ. ಆದರೆ ಇವರು ಒಳ ಮೀಸಲಾತಿ ಜಾರಿಗೆ ಮಾಡಲಾರದ ಕಾರಣಕ್ಕೆ ಮಾದಿಗರಿಗೆ ಅನ್ಯಾಯಕಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಇಡೀ ರಾಜ್ಯದಂತೆ ಮೂಲೆ ಮೂಲೆಗಳಿಂದ ಮಾದಿಗರು ಈ ಸಮಾವೇಶಕ್ಕೆ ಬರ್ತಿದ್ದಾರೆ. ಅದಕ್ಕೆ ತಾವೆಲ್ಲರೂ ಸಹಕಾರ ನೀಡಿ ಈ ಹೆಚ್ಚಿನ ರೀತಿಯಿಂದ ಬರಬೇಕಂತ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ತೀವಿ.
ಏನೀಗ ನಮ್ಮ ಅಧ್ಯಕ್ಷರಾದಂಥ ಆಲ್ಕೋಡ್ ಹನುಮಂತಪ್ಪನವರು ಮತ್ತು ಸಿದ್ದರಾಜ್ ಅವರು ಮತ್ತು ರಾಜೇಶ್ ಸರ್ ಹೇಳ್ದಂಗೆ, ಸರ್ಕಾರಕ್ಕೇನಾದರೂ ಕಿಂಚಿತ್ತು ಮಾನ ಮರ್ಯಾದೆ ಏನಾದ ಇಟ್ಕೊಂಡಿದ್ರೆ ಇಮಿಡಿಯೇಟ್ಲಿ ನಮ್ಮ ಮಾದಿಗರಿಗೆ ಸಿಗಬೇಕಾದಂಥ ಸವಲತ್ತು ಮೊದಲು ಸಿಗಬೇಕು. ಯಾಕಂದರೆ ನಾವು ನಿಮ್ಮ ಹತ್ರ ಭಿಕ್ಷೆ ಬೇಡ್ತಾ ಇಲ್ಲ, ಸರ್ವೋಚ್ಚ ನ್ಯಾಯಾಲಯದ ಆದೇಶ ಆಗಿದೆ. ಆ ಆದೇಶದ ಅನುಗುಣವಾಗಿ ನೀವು ಮಾಡಬೇಕಂತೇಳಿ ನಿಮಗೆ ಛೀಮಾರಿ ಆಗ್ತಾ ಇದೆ ಕೋರ್ಟು. ಅದಕ್ಕೂ ನೀವು ಬೆಲೆ ಕೊಡಲಿಲ್ಲ ಅಂದರೆ ಇನ್ನು ಇವತ್ತೇನೆ ಸಿದ್ದರಾಮಯ್ಯವರು ನೋಟಿಸ್ ಜಾರಿ ಮಾಡಿದ್ದಾರೆ ಆಲ್ರೆಡಿ. ಇವೆಲ್ಲ ನೀವು ಒಬ್ಬ ವಕೀಲರಾಗಿ ಪ್ರತಿಯೊಬ್ಬ ಏನು ಕೇಳ್ತಾ ಇದ್ದಾರೆ ಅಂದರೆ ನಮ್ಮ ಮಾದಿಗೆ ನಮ್ಮ ಹಕ್ಕು ನಮ್ಗೆ ಕೊಡಿ ಅಂತ ಕೇಳ್ತಾರೆ, ಬೇರೆ ಏನಾನ ಕೇಳ್ತಾವ್ರ? ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮ SCPS TSP ಹಣ ದುರ್ಬಳಕೆ ಮಾಡ್ಕೊಂಡಿದ್ದಾಯಿತು, ಎಲ್ಲ ಗ್ಯಾರಂಟಿ ಬಳಸಿದ್ದಾಯಿತು. ನಮ್ಮ ಅಧಿಕಾರ ನಾವು ಕೇಳಕ್ಕೆ ನೀವು ಈ ಥರ ಮಾಡ್ತಂದ್ರೆ ಆ ತೆಲಂಗಾಣ ಮತ್ತು ಆಂಧ್ರದ ಒಂದು CMಗಳು ನೋಡೋದ್ರೆ ನೀವು ಬುದ್ಧಿ ಕಲಿಬೇಕಾಗುತ್ತೆ ಸಿದ್ದರಾಮಯ್ಯನವರೇ. ನೀವು ದಯವಿಟ್ಟು ನೋಡಿ, ಇವತ್ತು ಎಂತೆಂಥ ಇಡೀ ಮಾದಿಗ ಸಮುದಾಯ ಪ್ರತಿಯೊಂದು ಸಂಘಟನೆಗಳನ್ನು ಹೋರಾಟ ಮಾಡ್ತಾರೆ. ಏನಕ್ಕೋಸ್ಕರ ಮಾಡ್ತಾರೆ? ನಮ್ಮ ಹಕ್ಕು ನಮಗೋಸ್ಕರ, ಅದಕ್ಕೋಸ್ಕರ ಕೇಳ್ತಾರೆ ಬಿಟ್ಟರೆ ಬೇರೆ ಯಾವುದಿಲ್ಲ. ಆಮೇಲೆ ನೀವೇನಾದರೂ ಈ ಒಂದು ವಿಚಾರಕ್ಕೆ ನೀವು ಕೊಡಲಿಲ್ಲ ಅಂದರೆ ಮುಂದಿನ ವಿಧಾನಸಭೆಗಳಲ್ಲಿ ಏನು 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿಧಾನಸಭಾ ನಡೀತಾ ಇದೆಯೋ, ಬರೀ 24 ನೀವು ಕಾಂಗ್ರೆಸ್ ಇಳಿತೀರ, 24ಕ್ಕೆ ಮೇಲೆ ಒಂದು ಗೆಲ್ಲಲ್ಲ. ಇದಕ್ಕೆ ನಾವು ಮಾದಿಗರು ಬುದ್ಧಿ ಕಲಿಸ್ತೀವಿ ಅಂತೇಳಿ ನಾವು ಈ ಒಂದು ಮಾಧ್ಯಮ ಮುಖಾಂತರ ನಾವು ವಿಚಾರನ ತಾವೆಲ್ಲರೂ ಪ್ರಚಾರ ಮಾಡ್ಬೇಕಂತೇಳಿ ನಮ್ಮ ಒಂದು ಪತ್ರಿಕಾಗೋಷ್ಠಿ ವಿರಾಮ ಹೇಳ್ತಾ ಇದ್ದೀವಿ.
ಮಾಡೋದು ಇವತ್ತು 4 ಗಂಟೆಗೆ ಕ್ಯಾಬಿನೆಟ್ ಇಟ್ಕೊಂಡಿದ್ರೆ ಆ ವಿಚಾರವಾಗಿ ಕೇಳಿದ್ರಿ. ಆದ್ರೆ ಏನಂದ್ರೆ ಅದರ ತಿರುಳು ಈ ವಿಷಯದಲ್ಲಿ ಈಗಾಗಲೇ ಬಹಳಷ್ಟು ಮೇಲ್ವರ್ಗದ ಜನ, ಏನು ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಅಥವಾ ಬೇರೆ ಬೇರೆ ಜನಾಂಗದವರು ಎಲ್ಲರೂ ಕೂಡ ಅದನ್ನ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ನಾವು 101 ಜಾತಿಯಲ್ಲಿ ಒಳ ಮೀಸಲಾತಿನ ಕೊಡಬೇಕು ಅನ್ನೋದು ಒಂದು ವಿಚಾರ ಇಟ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಯಾಕಂದ್ರೆ ನಮ್ಗೆ ಹೆಚ್ಚಿನ ಜನಸಂಖ್ಯೆ ಈ ರಾಜ್ಯದಲ್ಲಿ ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದ್ದೀವಿ. ನಾವು ಅದರಿಂದ ನಮ್ಮ ಒಂದು ಏನಿದೆ ಬೇಡಿಕೆ ಅದನ್ನ ಈ ಕೂಡಲೇ ಇಮಿಡಿಯೇಟ್ ಆಗಿ ಈಡೇರಿಸಬೇಕು ಅನ್ನೋದು ರಾಜ್ಯ ಸರ್ಕಾರದ ಮೇಲೆ ನಾವೆಲ್ಲರೂ ಕೂಡ ಒತ್ತಾಯ ಆಗ್ತಾ ವಿಷಯ ಇದೆ. ಹಾಗಾಗಿ ನಾವು 24ನೇ ತಾರೀಕು 5ನೇ ತಿಂಗಳು ಮೇ 25ರಂದು ನಾವು ಒಂದು ಬೃಹತ್ ಸಮಾವೇಶವನ್ನ ಈ ಬೆಂಗಳೂರು ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ತಾವು ದಯಮಾಡಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಒಂದು ಪ್ರಚಾರನ ಕೈಗೊಂಡು ನಮಗೆ ಒಂದು ಇದನ್ನು ಕೊಡಬೇಕು, ಸಹಾಯ ಮಾಡಬೇಕು ಅಂತ ಹೇಳಿ ಕೇಳ್ಕೊಂತೇನೆ.
ಕೊಡಬೇಕು ಅನ್ನುವಂಥ ಹೋರಾಟ ಮಾಡ್ತಾ ಬಂದಿವಿ. ಅದು ಇಲ್ಲಿ ಸ್ಟಾರ್ಟ್ ಆಯ್ತು. ಆಮೇಲೆ ಆಂಧ್ರದಲ್ಲಿ ಅದು ಸಕ್ಸಸ್ ಆಯಿತು. ಅಲ್ಲಿ ಚಂದ್ರಬಾಬು ನಾಯ್ಡು ಅವರು ಒಂದು ಕಾನೂನು ಮೂಲಕ ಅದನ್ನ ಜಾರಿ ತಂದ್ರು. ಮೊದಲು ಆಂಧ್ರ ಪ್ರದೇಶದಲ್ಲಿ ಬಂತಪ್ಪ, ಈಗ ತೆಲಂಗಾಣದಲ್ಲಿ ಮೊನ್ನೆ 14ನೇ ತಾರೀಕು ಕಾನೂನು ಮಾಡಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಮೊದಲು ಸ್ಟಾರ್ಟ್ ಆಗಿದ್ದೆ ಪ್ರತ್ಯೇಕ ಮೀಸಲಾತಿ ಬೇಕು ಮಾದಿಗರಿಗೆ ಅಂತೇಳಿ. ಸೊ ಹಿಂಗಾಗಿ ಇಲ್ಲಿ ಏನ ಕಾನೂನು ಕೆಲವೆಲ್ಲ ಅಡ್ಡಿ ಆಯ್ತು. ಈಗ ಕೊನೆಗೆ ಸುಪ್ರೀಂ ಕೋರ್ಟ್ ಆಗಸ್ಟ್ 1ನೇ ತಾರೀಕು 24 ಇಸ್ವಿನಲ್ಲಿ ನಮ್ಮ ಪರವಾಗಿ ತೀರ್ಪು ಕೊಟ್ಟಿದೆ. 7 ಜನರ ನ್ಯಾಯಾಧೀಶ ಒಂದು ಬೆಂಚ್ ಕೊಟ್ಟಿದೆ. ಅದರಲ್ಲಿ ಆಯಾ ರಾಜ್ಯಗಳಿಗೆ ಈ ಒಳ ಮೀಸಲಾತಿ ಜಾರಿ ಮಾಡುವಂತ ಅಧಿಕಾರ ಇದೆ ಅಂತ ಹೇಳಿದ್ದಾರೆ. ಆ ಪ್ರಕಾರ ಈಗ 8 ತಿಂಗಳಾಗೋಯ್ತು. ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಒಂದು ಮುಖ್ಯಮಂತ್ರಿಗಳು ನಾವು ಮಾಡ್ಬಿಡ್ತೀವಿ, ನಾನು ಇದ್ದಂತ ಅಡೆತಡೆಯಲ್ಲಿ ನಿರ್ವಹಣೆ ಆಗಿದೆ ಅಂತ ಹೇಳಿದ್ರು. 8 ತಿಂಗಳು ಯಾಕೆ ಲೇಟ್ ಮಾಡಿದ್ರು? ವರದಿ ಮೇಲೆ ವರದಿ ತಗೊಳ್ಳೋದಕ್ಕೆ ನಾಗಮೋಹನ್ ದಾಸ್ ಒಬ್ಬ ನ್ಯಾಯಾಧೀಶನ ಯಾಕೆ ನೇಮಕ ಮಾಡಿದ್ರು? ಇದೆಲ್ಲ ಡಿಲೇ ಟ್ಯಾಕ್ಟಿಕ್ಸ್ ಮಾಡ್ತಾರೆ. ಅದು ನಮ್ಗೆ ಬೇಕಾಗಿಲ್ಲ. ನೀವು ನಿಜವಾಗ್ಲೂ ಈ ಮಾದಿಗ ಉದ್ಧಾರ ಮಾಡ್ಬೇಕು, ಇವ್ರಿಗೆ ನ್ಯಾಯ ಕೊಡ್ಬೇಕು ಅನ್ನೋದು ಏನೋ ಇದ್ದಿದೆ, ದಯಮಾಡಿ ತಕ್ಷಣ ಯಾವುದೇ ಒಂದು ಇದು ಬೇಕಾಗಿಲ್ಲ. ನಿಮ್ ಸುಪ್ರೀಂ ಕೋರ್ಟ್ ಎಲ್ಲ ಹೇಳಿದ್ಮೇಲೆ ಇನ್ನೇನ್ ಬೇಕು ನಿಮ್ಗೆ? ನಮ್ಮ ರಾಜ್ಯ ಅಧ್ಯಕ್ಷ ಹೇಳ್ದಂಗೆ ಈಗಾಗಲೇ ಯಾವುದೋ ಒಂದು ಕೊಟ್ರಲ್ಲ, ಅವಾಗ ಯಾವ ಎಂಪಿರಿಕಲ್ ಡೇಟಾ ತಗೊಂಡ್ರಿ? 7% ಮಾಡಿದ್ರಲ್ಲ ಎಸ್ ಟಿಗಳಿಗೆ, ಎಸ್ ಸಿಗಳಿಗೆ 18% ಮಾಡಿದ್ರಲ್ಲ, 2% ಜಾಸ್ತಿ ಮಾಡಿದಾಗ ಅವಾಗ ಯಾವ ಡೇಟಾ ತಗೊಂಡ್ರಿ? ಯಾವ ಸುಪ್ರೀಂ ಕೋರ್ಟ್ ಹೇಳಿತ್ತು? ಅದೇನು ಹೇಳಿಲ್ಲ. ಅದಕ್ಕೆ ಮುಂಚೆ ಜಾರಿ ಮಾಡಿದ್ರಲ್ಲ. ಹಂಗೆ ಹಿಂದೆ ನಮ್ಗೆ ಹೇಳಿದ ಇದ್ದಂತ LG ಅವರು ಆಗಿ ವರದಿ ಇದೆ, ನಮ್ಮ DK Naikar ವರದಿ ಇದೆ, ಬೇರೆ ಬೇರೆ ಕಾಂತರಾಜು ಆಯೋಗ ವರದಿ ಇದೆ. ಈ ಎಲ್ಲ ವರದಿಗಳು ಇದನ್ನೇ ಎಂಪಿರಿಕಲ್ ಡೇಟಾ ಸಿಗತ್ತೆ ನಿಮಗೆ. ಇದನ್ನೇ ಇಟ್ಕೊಂಡು ನಿಮ್ಗೆ ನಿಜವಾಗ್ಲೂ ಕೂಡ ನಮ್ಗೆ ಏನಾದ್ರು ಹೆಲ್ಪ್ ಮಾಡ್ಬೇಕನ್ನೋ ಉದ್ದೇಶ ಇದೆ, ಮಾಡಲಿ. ಮತ್ತೆ ಮೊನ್ನೆ 65,000 ಇಂಟರ್ಮ್ ರಿಪೋರ್ಟ್ ತಗೊಂಡು 20 ದಿವಸ ಆಯಿತು. ಈಗ ಮತ್ತೆ 2 ತಿಂಗಳು ಟೈಮ್ ತಗೊಂಡಿದೆ, ಅದು ಸಮೀಕ್ಷೆ ಶುರುವಾಗಿಲ್ಲ. ಮೇ 1ನೇ ತಾರೀಕಿಗೆ ಶುರು ಆಗುತ್ತೆ. ಅಲ್ಲಿಂದ ಒಂದು ತಿಂಗಳು ಟೈಮ್ ತಗೋತಾರೆ ಅವರು. ಸೊ ಅದೊಂದು ತಿಂಗಳು, ಮತ್ತೆ ಇವ್ರು ವರದಿನ ನೀಡೋದಕ್ಕೂ ಒಂದು 2 ತಿಂಗಳು ಮತ್ತೆ ಡಿಲೇ ಆಗುತ್ತೆ. ಸೊ ಇದಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ದೊಡ್ಡ ಒಂದು ಸಮಾವೇಶವನ್ನು ಮಾಡಿ ಸರ್ಕಾರವನ್ನು ಎದುರಿಸುವ ಒಂದು ಒತ್ತಾಯ ತರುವಂಥ ಒಂದು ನಿರ್ಣಯ ಕೈಗೊಂಡಿದ್ದೀವಿ. ಅದಕ್ಕಾಗಿ ತಾವು ಎಲ್ಲರೂ ದಯಮಾಡಿ ಈ ಬಗ್ಗೆ ನಮ್ಮ ಪರವಾಗಿ ನೀವೆಲ್ಲರೂ ಕೂಡ ಒಂದು ಕನಿಕರ ತೋರಿಸಿ ನಮ್ಮ ಹೋರಾಟವನ್ನು ಬೆಂಬಲಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ.
ಇಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕುಗಳು, ಜಿಲ್ಲೆಗಳಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು ಬಂದಿದ್ದರು. ಆ ಸಭೆಯಲ್ಲಿ ಈ ನಿರ್ಣಯವನ್ನು ನಾವು 24ಕ್ಕೆ ಮಾಡಲೇಬೇಕು ಈ ಸಮಾವೇಶ ಅಂತಕ್ಕಂಥದ್ದು ನಾವು ನಿರ್ಣಯವನ್ನು ತಗೊಂಡಿದ್ದೀವಿ. ತಮ್ಮ ಮುಖಾಂತರ ನಮ್ಮ ರಾಜ್ಯದ ನಮ್ಮ ಜನಾಂಗಕ್ಕೆಲ್ಲ ತಿಳಿಸ್ಬೇಕು ಅಂತೇಳಿ ನಾವು ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಪ್ರೆಸ್ ಕ್ಲಬ್ನಲ್ಲಿ ಮಾಡ್ತಾಯಿದ್ದೀವಿ. ಕಾರಣ ಏನಂತಂತ ಕೇಳಿದರೆ, ನಮ್ಮ ಸಂವಿಧಾನದಲ್ಲಿ ನಮಗೆ ಬರಬೇಕಾಗಿರ್ತಕ್ಕಂಥದ್ದು, ನಮಗೆ ಸಿಗಬೇಕಾಗಿರ್ತಕ್ಕಂಥ ಸಂವಿಧಾನದ ಸವಲತ್ತುಗಳನ್ನು, ರಾಜ್ಯಾಂಗದಲ್ಲಿರ್ತಕ್ಕಂಥ ನಮಗೆ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳು ಸಿಗದೇ ಇರತಕ್ಕಂಥ ಕಾರಣಕ್ಕಾಗಿ ನಾವು ಸಂವಿಧಾನ ಜಾಗೃತಿ ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ತಾವು ಸಾಕಷ್ಟು ಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮದಲ್ಲಿ, ಸುದ್ದಿ ಮಾಧ್ಯಮದಲ್ಲಿ ತಾವೆಲ್ಲ ಪ್ರಸ್ತಾಪಪಡಿಸಿದ್ದೀರಿ, ನಮ್ಮನ್ನು ಬೆಂಬಲಿಸಿದ್ದೀರಿ, ನಮಗೆ ಸಹಕಾರ ಮಾಡಿದ್ದೀರಿ. ನಿಮಗೆ ನಮ್ಮ ಅಭಿನಂದನೆಗಳು. ಈ ಜನಾಂಗದ ಎಲ್ಲ ಸಮಸ್ಯೆಗಳಿಗೆ ನೀವು ತಾವು ಭಾಳ ಪ್ರಾಂಜಲ ಮನುಷ್ಯನಿಂದ ನೀವು ಸ್ಪಂದನೆ ಮಾಡಿದ್ದೀರಿ. ನಿಮ್ಮನ್ನು ನಾವು ಮರೆಯೋಕ್ಕಾಗೋದಿಲ್ಲ. ಏನಂತಂದ್ರೆ, ಈ ಜನಾಂಗ ಸುಮಾರು ವರ್ಷಗಳಿಂದ ನಮ್ಗೆ ಯಾವಾಗ ಸ್ವಾತಂತ್ರ್ಯ ಸಿಕ್ತು ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾವು ನಮ್ಮ ಜನಾಂಗ ಮತ ಹಾಕ್ತಾನೇ ಬಂದಿದ್ದೇವೆ. ಎಲ್ಲ ಪಕ್ಷಗಳಿಗೆ, ಯಾವ ಪಕ್ಷ ನಮ್ಮನ್ನು ಬೆಂಬಲಿಸ್ತದೆ, ನಮಗೆ ಸಹಾಯ ಮಾಡ್ತದೆ ಅಂತೇಳಿ ನಮಗೆ ಹೇಳಿಕೆ ಅಂತ ಬಂದಿರತಕ್ಕಂಥ ಎಲ್ಲ ಪಕ್ಷಗಳಿಗೆ ಈ ಜನಾಂಗ ನಾವು ಏನು ಮತ ಹಾಕ್ತಾನೆ ಬಂದಿದ್ದೇವೆ. ಈ ಜನಾಂಗದಲ್ಲಿ ಸುಮಾರು
ಈಗ ಇನ್ನೊಬ್ರು ಅಮರಾಜ್ ಚಳಗೆರೆ ಅಂತೇಳಿ ಅವ್ರನ್ನ ಕಲಬುರಗಿ ಜಿಲ್ಲೆಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತಾ ಇದ್ದಾರೆ.
ಸುವರ್ಣ ಚಾನಲ್ ಅವರೇ, ಸ್ವಲ್ಪ ಪ್ರಚಾರ ಮಾಡಿ ಸ್ವಾಮಿ. ದಲಿತರದು ನಿಮ್ಮ ಇವರು ನಮ್ಮ ಬಗ್ಗೆ ಹೇಳೋದೇ ಇಲ್ಲ.
ಹಾಗೆ ಗೊಂಡೇರ ಒನ್ನರ್ನ ಅಂದ್ರೆ ಬೆಳಗಾವಿ ವಿಭಾಗದ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದಾರೆ. ಹಾಗೆ ನಮ್ಮ ಗೊಂಡೇರ ಅವರನ್ನ ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಹಾಗೆ ಶ್ರೀಕಾಂತ್ ಮಶಾಕರ್ ಇವರನ್ನ ನಮ್ಮ ಕಲಬುರಗಿ ಜಿಲ್ಲೆಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದಾರೆ. Thank you.
ಆಗಲಿ ನಮ್ಮ ಚೆಲುವ ಕನ್ನಡ ನಾಡು ನಾಡು ರಾಜನ್ಯರಿಪು ಪರಶುರಾಮ ನಮ್ಮ ನಾಡು, ಆ ಜಲದಿಯನೆ ಜೇದಿದ ಹನುಮನು ದೇಸಿದ ನಾಡು, ಓಜೆಯಿಮ್ಮೆರೆದರಸುಗಳ ಸಾಹಸದ ಸೂಡು, ತೇಜವನು ನಮಗೀವಾ ವೀರವೃಂದದ ಬೀಡು, ವೀರವೃಂದದ ಬೀಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು.